ನಾವು ಇಲ್ಲಿ ನಾನು ಶಾಲೆ ಕಲಿತಿದ್ದೆ ಶರಣಬಸವೇಶ್ವರ ಸಂಸ್ಥಾನದಲ್ಲಿರ್ತಕ್ಕಂಥ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ. 8ರಿಂದ PUCವರೆಗೂ ಇಲ್ಲಿ ಮುಗಿಸಿ ಟೀಚರ್ ಆಗ್ಬೇಕಂತೇಳಿ ಆಶಯದೊಂದಿಗೆ B.Ed ಮಾಡಿರ್ತೀವಿ. B.Ed ಮಾಡಿದ ತಕ್ಷಣ ನೋಟಿಫಿಕೇಶನ್ ಆಗಿರಲ್ಲ, ಪೊಲೀಸ್ ಕಾನ್ಸ್ಟೇಬಲ್ ನೋಟಿಫಿಕೇಶನ್ ಆಗ್ತದೆ. ಇಮಿಡಿಯೇಟ್ ಆಗಿ ಕಾನ್ಸ್ಟೇಬಲ್ ಅಪಾಯಿಂಟ್ ಆಗ್ತೀವಿ 2007ರಲ್ಲಿ, 6-7ರಲ್ಲಿ. ಅವಾಗ ಅಪಾಯಿಂಟ್ ಆಗಿ ಮುಗಿಸ್ಕೊಂಡು ಬಂದು ಕಾನ್ಸ್ಟೇಬಲ್ ಇಲ್ಲಿ ಕಂಟಿನ್ಯೂ ಮಾಡ್ತೀವಿ. ಡಿಗ್ರಿ ಕರೆಸ್ಪಾಂಡಿಂಗ್ ಮಾಡ್ಕೊಂಡು ಹೋಗ್ಬೇಕಾದ್ರೆ 2010ರಲ್ಲಿ PSI notification ಆಗಿರುತ್ತೆ. ಡಿಗ್ರಿ ಫೈನಲ್ ಇಯರ್ ಇರ್ತೀವಿ, ಎಲಿಜಿಬಲ್ ಬರಂಗಿಲ್ಲ. ಡಿಗ್ರಿ ಪಾಸ್ ಆಗ್ತೀವಿ, ನೆಕ್ಸ್ಟ್ ನೋಟಿಫಿಕೇಶನ್ ಆಗಿರಲ್ಲ. ಹಂಗೆ ಕಂಟಿನ್ಯೂ ಮಾಡ್ತಾ ಮಾಡ್ತಾ 14ವರೆಗೂ ನಿರಂತರವಾಗಿ ಓದ್ತಾ ಓದ್ತಾ ಬಂದಾಗ 14 ನೋಟಿಫಿಕೇಶನ್ ಏನಾಗ್ತದೆ, ನಮ್ಮ ಇದರಲ್ಲಿ ರಿಸರ್ವ್ ಮತ್ತು ಸಿವಿಲ್ ಅಂತ ಯಾವುದು ಬೈಫರ್ಗೇಷನ್ ಇರಲ್ಲ. ಕಂಟಿನ್ಯೂ ಒಂದು 300 ಪೋಸ್ಟ್ ನೋಟಿಫಿಕೇಶನ್ ಆಗ್ತದೆ. ರ್ಯಾಂಕಲ್ಲಿ ಯಾರು ಕೆಳಗಡೆ ಇರ್ತದೆ ತಂದು ರಿಸರ್ವ್ ಕೊಡ್ತಾರೆ, ಮೇಲ್ಗಡೆ ಇರ್ತಕ್ಕಂಥವ್ರಿಗೆಲ್ಲ ಸಿವಿಲಿಗೆ ಕೊಡ್ತಾರೆ. ಆ ಟೈಮಲ್ಲಿ ನಾವು ಮಾಡಿರ್ತಕ್ಕಂಥದ್ದು ಒಂದು ತಪ್ಪು ಏನಂತಂದ್ರೆ, ಹೈದರಾಬಾದ್ ಕರ್ನಾಟಕ ಒಂದು ಏನು ಆವಾಗ ತಾನೇ ಜಾರಿಗೆ ಬಂದಿತ್ತು, ಆ ಒಂದು ಸದುಪಯೋಗ ಪಡೆದುಕೊಳ್ಳಿಲ್ಲ.